ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನ ಚಿಕ್ಕೋನಹಳ್ಳಿಯ ಗ್ರಾಮದ ಪ್ರಾಚೀನವಾದ ದೇವಾಲಯ ನರಸಿಂಹಸ್ವಾಮಿ, ಲಕ್ಷ್ಮೀ ನರಸಿಂಹಸ್ವಾಮಿ. ಆ ದೇವಾಲಯವನ್ನ ಪುನರ್ಜೀರ್ಣೋದ್ಧಾರಗೊಳಿಸಿ ತಮ್ಮೆಲ್ಲರ ಒಂದು ಸೇವೆಯ ಫಲವಾಗಿ ಇವತ್ತು ಬಹಳ ಅದ್ಭುತವಾಗಿ ದೇವಸ್ಥಾನ ಮೂಡಿಬಂದಿದೆ. ಆ ಪ್ರತಿ ಕಲ್ಲುಗಳು ಹೇಳ್ತಿದ್ದಾವೆ ಏನಂತ, ಇಷ್ಟು ದುಡ್ಡು ಇಷ್ಟು ದುಡ್ಡು ಅಂತ ಹೇಳ್ತಿಲ್ಲ, ನಿಮ್ಮ ಭಕ್ತಿ ಹೇಳ್ತಿದ್ದಾವೆ. ಪ್ರತಿ ಕಲ್ಲಲ್ಲೂ ನಿಮ್ಮ ಪ್ರೀತಿ ಇದೆ, ನಿಮ್ಮ ಭಾವನೆ ಇದೆ, ನೀವು ಕೊಟ್ಟಂತ ಸೇವೆ ಇದೆ. ದೇವಸ್ಥಾನಕ್ಕೆ ದುಡ್ಡು ಕೊಟ್ಬಿಟ್ಟು ಸೇವಾರ್ಥ ಅಂತ ಹಾಕ್ಲೇಬಾರ್ದು, ಆ ಸಹಾಯಾರ್ಥ ಅಂತ ಹಾಕ್ಬಾರ್ದು, ಸೇವಾರ್ಥ ಅಂತ ಹಾಕ್ಬೇಕು. ಯಾಕೆಂದ್ರೆ ದೇವ್ರಿಗೆ ಸಹಾಯ ಮಾಡುವಷ್ಟು ದೊಡ್ಡವ್ರು ನಾವು ಆಗೋದಿಲ್ಲ, ಯಾವತ್ತೂ ಆಗೋದಿಲ್ಲ. ಅದಕ್ಕೆ ನೀವು ಮಾಡಿರೋ ಸೇವೆಗೆ ತಕ್ಕ ಫಲವನ್ನ ಭಗವಂತ ಖಂಡಿತವಾಗಿ ಕರುಣಿಸ್ತಾನೆ, ಖಂಡಿತವಾಗಿ ಕರುಣಿಸ್ತಾನೆ. ಮನುಷ್ಯನು ಕೊಟ್ಟಿದ್ದು ವಾಪಸ್ ಬರಲ್ಲ. ಇತ್ತೀಚೆಗೆ ಯಾರಿಗಾರು ಸಾಲ ಕೊಟ್ರೆ ವಾಪಸ್ ಇಸ್ಕೊಳಕ್ ಆಗೋದಿಲ್ಲ, ಬಹಳ ಕಷ್ಟ ಅದೇ. ಇಪ್ಪತ್ತು ಸಾವಿರ ಕೊಟ್ಟು ಒಬ್ಬನಿಗೆ ಒಂದು ವರ್ಷ ಆಯ್ತು, ನಾನು ಕೊಡು ಅಂದ್ರೆ ಕೊಡ್ತೀನಿ ಹೋಗು, ಇಪ್ಪತ್ತು ಸಲ ಕೇಳ್ತೀಯಲ್ಲ ಅಂತಾನೆ ಕೊಟ್ಟವನು. ನೆನ್ನೆ ಅಂದೆ, ಕೊಡದ್ರೆ ಏನ್ ಮಾಡ್ತೀನಿ ಗೊತ್ತಾ ಅಂದೆ. ಹಿಂಗೆ ಆಡ್ತಾರೆ, ನಿನ್ನ ಹೆಸರು ಬಂದ್ಬಿಟ್ಟು ನೆಣಾಕಬಿಡ್ತೀನಿ ಅಂದ. ಬೇಡ ಬಿಡಪ್ಪ, ನಿಧಾನ ಕೊಡು ಅಂದೆ ನಾನು. ಅವರೇ ನಮ್ಮ ಎದುರಿಸ್ತಾ ಕುಂತವ್ರಿಗೆ ಏನು ಮಾಡೋಕ್ಕಾಗಲ್ಲ. ಮನುಷ್ಯನು ಕೊಟ್ಟಿದ್ದು ವಾಪಸ್ ಬರ್ತದೆ, ಬಂದಾಗ ಸಂತೋಷ. ಆದ್ರೆ ನೀವು ಭಗವಂತಂಗೆ ಮಾಡಿದ್ರಲ್ಲ ಸೇವೆ, ಒಂದಲ್ಲ ಒಂದು ರೂಪದಲ್ಲಿ ನಿಮ್ಮ ಮನೆ ಬಾಗ್ಲು ಬರ್ತದೆ, ನೀವು ಬಂದು ವಾಪಸ್ ಕೇಳಂಗಿಲ್ಲ. ಮನೆಯೊಬ್ಬ ಜ್ಞಾನಿಗಳು ಹೇಳ್ತಾ ಇದ್ರು, ದೇವ್ರ ಹತ್ರ ಬಂದು ಕಷ್ಟ ಕೊಡಬೇಡ ಅಂತ ಕೇಳಬೇಡ್ದಂತೆ, ಅವನು ಕೋಪ ಬಂದ್ಬಿಡ್ತದಂತೆ. ಯಾಕೆ ಅಂದ್ರೆ ಕಷ್ಟ ಕೊಟ್ರು ಅವನು ಪ್ರಾರಬ್ಧ ಕರ್ಮಕ್ಕೆ ಕೊಟ್ಟವನು ಅನುಭವಿಸು ಕಳೆದ ಜನ್ಮದ ಕರ್ಮ ಅಂತ. ಅದಕ್ಕೆ ದೇವ್ರ ಹತ್ರ ಬಂದು ಕಷ್ಟ ಎದುರಿಸೋ ಶಕ್ತಿ ಕೊಡು ಅಂತ ಕೇಳ್ಬೇಕು. ಕಷ್ಟ ಬರ್ತದಲ್ಲ, ಆದ್ರೆ ಎದುರಿಸೋ ಶಕ್ತಿ ನನಗೆ ಕೊಡು. ಹಾಗೆ ನನ್ನೊಳಗೆ ಕೆಟ್ಟ ಗುಣಗಳು ಹುಟ್ಟದಂಗೆ ನೋಡ್ಕೋ ಅಂತ ಕೇಳ್ಬೇಕು. ಅವನು ಕೆಟ್ಟ ಗುಣ ಹುಟ್ಟಬಾರ್ದು ನನ್ನೊಳಗೆ, ಮಾತ್ಸರ್ಯ ಹುಟ್ಟಬಾರ್ದು, ಇನ್ನೊಬ್ರು ನೋಡು ಅಸೂಯೆ ಹುಟ್ಟಬಾರ್ದು. ನೀನು ಹಂಗ ನೋಡ್ಕೋ, ದುಡಿಮೆ ನಾ ಮಾಡಿ ಸಂಪಾದನೆ ನಾ ಮಾಡ್ಕೊಂತೀನಿ, ಗೊತ್ತು ನನಗೆ, ಎಲ್ಲ ಐಡಿಯಾ ಇದೆ, ಮಾಡ್ತೀನಿ. ಆದ್ರೆ ಕರ್ಮ ನಂದು, ಫಲ ನಿಂದು. ಕರ್ಮಣ್ಯೇ ವಾರ್ಧಿಕಾರಸ್ತೆ ಮಾಪಲೆ ಸುಖದಾಚನ. ಕರ್ಮಕ್ಕದೀಂದ್ರು ನೋಡಿ, ನರಸಿಂಹಸ್ವಾಮಿ ಕೋಪಿಷ್ಟ ಉಗ್ರ ಅಂತೀವಿ ನಾವು. ಸುಮ್ ಸುಮ್ಮನೆ ಕೋಪ ಮಾಡ್ಕೊಂಡಿಲ್ಲ ಅವನು. ಭಗವಂತ ದಯಾಮಯ, ಕರುಣಾಮಯ ಅವನು. ಮಗನ ಕೈಲಿ ಬುದ್ಧಿ ಹೇಳಿಸ್ತಾ, ಅವ್ರ ಅಪ್ಪನಿಗೆ ಪ್ರಹ್ಲಾದನ ಕೈಲಿ ಹೇಳಿಸ್ತಾ, ಬುದ್ಧಿ ಹೇಳಿಸ್ತಾ, ಬದಿಕಳ್ಳಿ ಅಂತ ಹೇಳಿಸ್ತಾ, ಅವನು ಕೇಳ್ಬೇಕಲ್ಲ ಅವರಪ್ಪ. ಯಾವಾಗ ಅತಿ ಆಯ್ತು ಆವಾಗ ಬಂದ ಅವನು. ಎಷ್ಟು ವರ್ಷ ಬಿಟ್ಟ ಕಶ್ಯಪನ್ನ, ಆಡು ನೋಡುವ ನಿನ್ನ ಅವತಾರ ಅಂತ.
ಗುರುಗಳು ಹೇಳಿದ್ರು ಕೇಳಲಿಲ್ಲ ಕಶ್ಯಪ, ಹೆಂಡತಿ ಕಯಾದು ಹೇಳಿದ್ರು ಕೇಳಲಿಲ್ಲ, ತಾಯಿ ಹೇಳಿದ್ರು ಕೇಳಲಿಲ್ಲ, ತಂದೆ ಕಶ್ಯಪ ಹೇಳಿದ್ರು ಕೇಳಲಿಲ್ಲ, ಮಗ ಹೇಳಿದ್ರು ಕೇಳಲಿಲ್ಲ, ಯಾವಾಗ ಯಾರು ಹೇಳಿದ್ರು ಕೇಳಲಿಲ್ಲ, ಕರಳು ಬಾಗಿಸ್ಕೊಂಡು ಸತ್ತ ಕೊನಗವನು. ನಮಗೂ ಅಷ್ಟೇ, ಯಾರಾದ್ರೂ ನಮ್ಮ ಅಪ್ಪ, ದೊಡ್ಡಪ್ಪ, ಚಿಕ್ಕಪ್ಪ ಯಾರಾದ್ರೂ ಹೇಳ್ತಾರೆ, ಒಳ್ಳೇದು ಹೇಳ್ತಾರೆ, ಕೇಳದೆ ಹೋದ್ರೆ ನಮಗೂ ಬರ್ತಾನೆ ನರಸಿಂಹ ಒಂದ್ ದಿವಸ. ಅತಿಯಾದ ದಿವಸ ನಮ್ ತೀರಿಸ್ತಾನೆ. ಮೆರೀಬಾರ್ದು, ಶ್ರೀ ಬಂದ ಕಾಲಕ್ಕೆ ಮೆರೆಯಬೇಡ. ಇವತ್ತು ಕೊಟ್ಟರು ಸಂತೋಷ ನೋಡಿ, ನೂರಾರು ಜನ ದುಃಖದಲ್ಲ ಅವರೇ ಜಗತ್ತೊಳಗೆ, ಇದ್ರೊಳಗೆ ನಾವು ಸಂತೋಷವಾಗಿವಿ. ಯಾಕೆ? ನಮ್ಮ ಧರ್ಮ ನಮ್ಮನ್ನು ಕಾಪಾಡ್ತಾ ಇದೆ, ನಮ್ಮ ಒಳ್ಳೆತನವೇ ನಾವು ಚಂದವಾಗಿರ್ಲಿಕ್ಕೆ ಕಾರಣ. ಅದಕ್ಕೆ ಚೆನ್ನಾಗಿವಿ. ಅದಕ್ಕೇನನ್ಬೇಕು? ಅಪ್ಪ ಈ ಈಗ ಇದೆಯಲ್ಲ, ಈಗ ಇವನಲ್ಲ, ಹಿಂಗೆ ಇಟ್ಬಿಡು ಸಾಕು, ನಾನು ಇನ್ನೇನು ಬೇಡ, ಹೆಚ್ಚಿಗೆ ಏನು ಬೇಡ ನನಗೆ, ಈ ಸಂತೋಷ ಕೊಡು ಅಂತ. ಸಂಪಾದನೆ ಮಾಡ್ತೀವಿ, ಅದಕ್ಕೊಂದು ದಾರಿ ಇದೆ. ನಾವು ಮೆರೀಬಾರ್ದು, ಗೆದ್ದೆ ಅಂತ ಮೆರೀಬಾರ್ದು. ಹೆಂಗ್ ಗೆದ್ರು? ಎಲೆಕ್ಷನ್ ನಿಂತ್ಕೆ ಗೆಲ್ತಾರೆ, ಹೆಂಗ್ ಗೆದ್ದರು? ಮನೇಲಿ ಕೂತ್ಕ ಗೆದ್ರ? ಊರ್ ಸುತ್ತ ದುಡ್ಡು ಹಂಚವ್ರೆ, ಬೆಳಗಾನ ಐಕ್ಳಿಗೆಲ್ಲ ಕುಡ್ಸವ್ರೆ, ಎಲ್ರು ಕಾಲ್ನು ಕಟ್ಟವ್ರೆ, ಕಟ್ಟಬಾರ್ದ್ರು ಕಾಲೆಲ್ಲನೇ. ಕಷ್ಟಪಟ್ಟು ಹನ್ನೆರಡು ಹೋಟೆಲ್ ಗೆದ್ಬಿಟ್ಟು ಯಾಕೆ ಮೆರಿಬೇಕು? ಏನು ಒಳ್ಳೆ ಮಾರ್ಗದಲ್ಲಿ ಗೆದ್ದವ್ರ ಪುಣ್ಯಾತ್ಮರು. ನಾನು ಗೆದ್ದೇನ್ ಮೆರಿಕಾರ ಒಂದ್ ಗತ್ತು ಬೇಕೋ ಬೇಡವೋ? ಏ ನನ್ನ ಮನೇಲಿ ಕುಂತಿದೆ ಕಣ, ಬರ್ಲೇ ಇಲ್ಲ, ಯಾರನ್ನು ಒಂದು ಓಟ್ ಕೇಳಲಿಲ್ಲ ನೋಡಿ, ಹೆಂಗ್ ಗೆದ್ದೇನು ಯಾರು ಸಿಗ್ತಾರೆ ಜಗತ್ತೊಳಗೆ. ಅದಕ್ಕೆ ಗೆಲುವು ಕೊಟ್ಟವನವನು, ಸೌಂದರ್ಯ ಕೊಟ್ಟವನವನು, ಅಧಿಕಾರವಿತ್ತವನವನು. ಅದಕ್ಕೆ ತಲೆ ತಗ್ಗಿಸಿ ಬಾಳ್ಬೇಕು ಈ ಪ್ರಪಂಚದೊಳಗೆ. ಇಲ್ಲದೆ ಹೋದ್ರೆ ಬತ್ತ ನರಸಿಂಹಸ್ವಾಮಿ ಬರ್ತಾನೆ. ಆ ಭಗವಂತನನ್ನ ಭಕ್ತಿಯಿಂದ ಬೇಡೋಣ. ತರಳನ ಮೊರೆಯ ಕೇಳಿ ಧರೆಗಿಳಿದು ಬಂದವನು, ಚಿಕ್ಕೋನಹಳ್ಳಿಯಲ್ಲಿ ಚಂದದಿ ಕುಳಿತವನು. ತರಳನ ಮೊರೆಯ ಕೇಳಿ ಧರೆಗಿಳಿದು ಬಂದವನು, ಚಿಕ್ಕೋನಹಳ್ಳಿಯಲ್ಲಿ ಚಂದದಿ ಕುಳಿತವನು. ನಮೋ ನಮೋ ನರಸಿಂಹ, ನಮೋ ನಮೋ ನರಸಿಂಹ, ನಮೋ ನಮೋ ನರಸಿಂಹ, ನಮೋ ನಮೋ ನರಸಿಂಹ. ಮರೆಯದಂತಿರಲಿ ಸ್ವಾಮಿ ನಿನ್ನಯ ನಾಮ, ಮೆರೆಯದಂತಿರಲಿ ಅಪ್ಪ ನನ್ನ ಬದುಕು. ಮರೆಯದಂತಿರಲಿ ಸ್ವಾಮಿ ನಿನ್ನ ನಾಮ, ಮೆರೆಯದಂತಿರಲಿ ಅಪ್ಪ ನನ್ನ ಬದುಕು. ನೀ ಕೊಟ್ಟ ಈ ಭಿಕ್ಷೆ ನಾ ಮರೆಯಲಾರೆ ಕಡೆ ತನಕ, ನೀ ಕೊಟ್ಟ ಈ ಭಿಕ್ಷೆ ನಾ ಮರೆಯಲಾರೆ ಕಡೆ ತನಕ. ನಮೋ ನಮೋ ನರಸಿಂಹ, ನಮೋ ನಮೋ ನರಸಿಂಹ. ತರಳನ ಮೊರೆಯ ಕೇಳಿ ತರಗಿಳಿದು ಬಂದವನು, ಚಿಕ್ಕೋನಹಳ್ಳಿ ಗ್ರಾಮದಲ್ಲಿ ನೆಲೆಯಾಗಿ ನಿಂತವನು ನರಸಿಂಹ, ಲಕ್ಷ್ಮೀ ನಾರಸಿಂಹ. ತಾಯಿಯಂತೆ ಪ್ರೀತಿಸಿ ನನ್ನ ಕಾಪಾಡಿದೆ, ತಂದೆಯಂತೆ ಸದಾಕಾಲ ನನ್ನ ನೀ ಸಲಹಿದೆ. ತಾಯಿಯಂತೆ ಪ್ರೀತಿಸಿ ನನ್ನ ಕಾಪಾಡಿದೆ, ತಂದೆಯಂತೆ ಸದಾ ಎನ್ನ ಸಲಹಿದೆ. ಗುರುವೇ ನೀನಾಗಿ ಅರಿವ ತೋರಿದೆಯ, ಗುರುವೇ ನೀನಾಗಿ ಅರಿವ ತೋರಿದೆಯ. ಲಕ್ಷ್ಮೀ ನಾರಸಿಂಹ, ಲಕ್ಷ್ಮೀ ನಾರಸಿಂಹ. ತರಳನ ಮೊರೆಯ ಕೇಳಿ ತರಗಿಳಿದು ಬಂದವನೇ, ಚಿಕ್ಕೋನಹಳ್ಳಿಯಲ್ಲಿ ನೆಲೆಯಾಗಿ ನಿಂತವನೇ. ನಮೋ ನಮೋ ನರಸಿಂಹ, ಲಕ್ಷ್ಮೀ ನಾರಸಿಂಹ. ನಮೋ ನಮೋ ನರಸಿಂಹ, ಲಕ್ಷ್ಮೀ ನಾರಸಿಂಹ. ಇನ್ನೇನ ಸ್ವಾಮಿ ನಿನ ಬೇಡಲಿ, ಸದಾ ನೆಮ್ಮದಿಯು ನನಗಿರಲಿ.
ನೇನ ಸ್ವಾಮಿ ನಿನ ಬೇಡಲಿ, ಸದಾ ನೆಮ್ಮದಿಯು ನನಗಿರಲಿ. ನಮ್ಮ ಮನೆಯ ನಂದ ದೀಪವು ನೀನು, ಸದಾ ಬೆಳಗುತ್ತಿರು ನರಸಿಂಹ. ನಮ್ಮ ಮನೆಯ ನಂದಾದೀಪನಿ ಸದಾ ಬೆಳಗುತ್ತಿರು ನರಸಿಂಹ. ತರಳನ ಮೊರೆಯ ಕೇಳಿ ತರಗಿಳಿದು ಬಂದವನೇ, ನರಸಿಂಹನಾಗಿ ನಿಂತವನೇ, ಚಿಕ್ಕೋನಹಳ್ಳಿಯ ಸಿರಿದೈವ ಲಕ್ಷ್ಮೀ ನಾರಸಿಂಹ, ಲಕ್ಷ್ಮೀ ನಾರಸಿಂಹ, ಲಕ್ಷ್ಮೀ ನಾರಸಿಂಹ. ಲಕ್ಷ್ಮೀ ನಾರಸಿಂಹ ಸ್ವಾಮಿ ಪಾದವೇ ಗತಿ ಗೋವಿಂದ.
ಗೋವಿಂದ.
ಅರಿಯದ ಕೈದ ಪರಾಧ ಮನ್ನಿಸು ಗೋವಿಂದ.
ಗೋವಿಂದ.
ನಂಬಿದ ಭಕ್ತರುದ್ಧಾರ ಮಾಡು ಗೋವಿಂದ.
ಗೋವಿಂದ.
ನೋಡಿ, ನಂಬಿಕೆ ಬೇಕು ದೇವರಲ್ಲಿ. ತರೋ ತೆಂಗಿನಕಾಯಿ, ಬಾಳೆಹಣ್ಣು, ಗಂಧದ ಕಡ್ಡಿ, ಕರ್ಪೂರ, ನೀವೆಂತರ್ದೇರು ಭಗವಂತನ ದರ್ಶನ ಆಗತ್ತೆ, ಗುರುಗಳು ತೀರ್ಥ ಕೊಡ್ತಾರೆ, ಮಂಗಳಾರತಿ ಕೊಡ್ತಾರೆ. ನೀ ತಟ್ಟೆ ಕಾಸು ಹಾಕು ಅಂತ ಅವ್ರು ಕೇಳೋದಿಲ್ಲ, ಉಂಡಿಗೆ ದುಡ್ಡು ಹಾಕು ಅಂತ ಕಮಿಟಿಯವ್ರು ಹಠ ಹಿಡಿಯೋದಿಲ್ಲ. ನಿಮ್ ಪ್ರೀತಿ ಇದ್ರೆ ಕೊಟ್ಟೋಗ್ರಪ್ಪ ಅಂತಾರೆ. ಕುಣಿಲಾರ್ದವ್ರು ನೆಲ ಡೊಂಕು ಅಂತ ಯಾರೋ ಬೀದಿ ನಿಂತ್ಕೊಂಡು ಏನೋ ಮಾತಾಡ್ಬೋದು. ಈ ನಂಬಿಕೆ ಅದರಿಂದ ನೋಡಿ, ದೇವಾಲಯ ಒಂದು ನಿರ್ಮಾಣ ಆಯ್ತು ಅಂದ್ರೆ ಅಲ್ಲಿ ಎಷ್ಟು ಜನರ ಶ್ರಮ ಇದೆ ಮತ್ತು ಎಷ್ಟು ಜನಕ್ಕೆ ಉದ್ಯೋಗನೂ ಆಗಿದೆ. ಅದು ಒಬ್ಬ ಶಿಲ್ಪಿ ಬರ್ತಾನೆ, ಒಬ್ಬ ಗುಂಡಿ ತೋಡನು ಬರ್ತಾನೆ, ಒಬ್ರು ಕಸ ಗುಡ್ಸರು ಬರ್ತಾರೆ. ಅದ್ರ ಜೊತೆಗೆ ಇಡೀ ಗ್ರಾಮಕ್ಕೊಂದು ದೈವ ಕಳೆ ಇದೆ ಮತ್ತು ನಿಮ್ಮೆಲ್ರಿಗೂ ಒಂದು ಧೈರ್ಯ ಇದೆ. ಏನ್ ಧೈರ್ಯ? ಏನೇ ಕಷ್ಟ ಬಂದ್ರು ಭಗವಂತ ಅವನೇ, ನಮ್ ನರಸಿಂಹಪ್ಪ ಅವನೇ, ಕಷ್ಟವೇ ಇಲ್ಲ ನನಗೆ ಅಂತ ನಂಬಿಕೆ ಬೇಕು. ಡಿ ವಿ ಗುಂಡಪ್ಪನವ್ರು ಹೇಳ್ತಾರೆ, ನಂಬಬೇಕು ಪರಮಾತ್ಮನ, ನಂಬದಿದ್ದರಿರಬೇಕು. ದೇವರ ನಂಬಬೇಕು, ಇಲ್ಲ ಸುಮ್ಮನಿರ್ಬೇಕು. ಯಾಕೆ ಗೊತ್ತಾ? ನಂಬಿದವನಿಗೂ ಕಂಡ, ನಂಬದಿದ್ದವನಿಗೂ ಕಂಡ. ಭಗವಂತ ನೋಡಿ ಹಂಗೆ ನಮ್ದವನಿಗೂ ಕಂಡನಂತೆ ದೇವರು, ನಮ್ದೇರ್ನೂ ಕಂಡ. ನಂಬಿದವನಿಗೂ ಕಂಡ, ನಂಬದಿದ್ದವನಿಗೂ ಕಂಡ. ನೀ ನಂಬಿಯೂ ನಂಬದಂತೆ, ನಂಬದಿದ್ದರು ನಂಬಿದಂತಿದ್ದರೆ ಸಿಂಬಳದೊಳಗೆ ಸಿಕ್ಕ ನೊಣದಂತೆ ಮಂಕುತಿಮ್ಮ. ಅರ್ಧಂಬರ್ಧ ನಂಬ್ಕೊಂಡ್ರೆ ಗೊಣ್ಣೆಲ್ ನೊಣ ಸಿಗಾಕ ಒದ್ದಾಡ್ದಂಗ ಆಗೋಯ್ತದ ನಮ್ ಜೀವನ. ನಂಬದವ್ರು ಯಾರು? ಪ್ರಹ್ಲಾದ, ಅವನಿಗೂ ಕಂಡ. ಹೇಗೆ? ನಾರಾಯಣನಂತೆ. ನಂಬಿದ ಪ್ರಹ್ಲಾದನಿಗೆ ನಾರಾಯಣನಾದ, ನಂಬದ ಕಶ್ಯಪನಿಗೆ ನರಸಿಂಹನಾದ. ನಂಬಿದವನಿಗೂ ಕಂಡ, ನಂಬದಿದ್ದವನಿಗೂ ಕಂಡ.
ಕಶ್ಯಪ ನಂಬಲಿಲ್ಲ, ಏ ಎಲ್ಲವನೋ ನಿನ್ ನಾರಾಯಣ, ಅಲ್ಲವನ್ ನೋಡು ಕಂಬದಲ್ಲಿ ಅಂದ. ಹೊಡೆದ ಕಂಬ ಕಂಡ, ನಮ್ದೇವನಿಗೂ ನರಸಿಂಹನ ಕಂಡ. ಈ ಕಂದ ನಂಬಿತ್ತಲ್ಲ ಪುಟ್ಟ ಬಾಲಕ ಪ್ರಹ್ಲಾದ, ಅವನಿಗೆ ನಾರಾಯಣನ ಕಂಡ. ಅದಕ್ಕೆ ನಾವು ಇಲ್ಲ ಪೂರ್ತಿ ನಂಬಿಕೆ ಇಟ್ಕೊಳ್ಳವ, ಇಲ್ಲ ಸುಮ್ಮನಾದ್ರೂ ಇರುವ, ಅರ್ಧಂಬರ್ಧ ನಂಬ್ಕೊಂಡು ಒದ್ದಾಡೋದಂತೂ ಬೇಡ ಜೀವನದಲ್ಲಿ. ಆ ನಂಬಿಕೆ ಸ್ಥಿರವಾಗಿರ್ಲಿ. ತಮ್ಮೆಲ್ರಿಗೂ ಕೂಡ ಭಗವಂತನ ದಿವ್ಯ ಅನುಗ್ರಹ ಆಶೀರ್ವಾದ ಸದಾ ಕಾಲ ಇರಲಿ ಅಂತ ಬೇಡೋಣ. ಅಲ್ಲ.
ಹಲೋ ಭಕ್ತ ಮಹಾಶಯರೇ, ಈ ದಿವಸ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯವರ ನೂತನ ದೇವಸ್ಥಾನ ಹಾಗೂ ಸ್ಥಿರಮೂರ್ತಿ ಹಾಗೂ ಕಳಸ ಸ್ಥಾಪನೆಯಾಗಿ ಇಂದಿಗೆ ನಲವತ್ತೆಂಟು ದಿನ ಮುಕ್ತಾಯವಾಗಿದೆ. ಈ ಒಂದು ನಲವತ್ತೆಂಟು ದಿನದ ಮುಕ್ತಾಯದ ಒಂದು ಈ ಕಾರ್ಯಕ್ರಮಕ್ಕೆ, ಅಂದರೆ ಮಂಡಲ ಪೂಜಾ ಕಾರ್ಯಕ್ರಮಕ್ಕೆ ಯಾವತ್ತು ದೇವಸ್ಥಾನ ಪ್ರಾರಂಭವಾಯಿತೋ ಅವತ್ತು ಮೊದಲನೇ ದಿನದಿಂದ ಇಲ್ಲಿವರೆಗೂ ನಲವತ್ತೆಂಟು ದಿನನೂ ಸಹ ಒಂದು ದಿನ ಒಂದು ಸಾವಿರದ ಇನ್ನೂರು ಜನ ಮುನ್ನೂರು ಜನ ಊಟ ಮಾಡಿ ಎರಡು ಸಾವಿರ ಜನ ಊಟ ಮಾಡಿರ್ತಕ್ಕಂಥ ಒಂದು ನಿದರ್ಶನ ಇದೆ. ಪೂಜೆ ಮಾಡ್ಸಕ್ಕೆ ನಾನ್ ಮುಂದು ತಾನ್ ಮುಂದು ಅಂತ ಬರ್ತಕ್ಕಂಥ ಒಂದು ಸನ್ನಿವೇಶವನ್ನ ಈ ಭಗವಂತ ಭಕ್ತಾದಿಗಳಲ್ಲಿ ಮೂಡಿಸಿದ್ದಾನೆ. ಬಹಳ ವಿಜೃಂಭಣೆಯಿಂದ ನಡ್ಕೊಂಬತ್ತಾ ಇದೆ ಅವತ್ತಿಂದ ಇವತ್ತುವರೆಗೂ. ಇವತ್ತು ನಲವತ್ತೆಂಟನೇ ದಿನದ ಮಂಡಲ ಪೂಜಾ ವಿಶೇಷ ಕಾರ್ಯಕ್ರಮದ ಒಂದು ಅಂಗವಾಗಿ ಜಾನಪದ ರತ್ನ ಶಿವಾರ ಉಮೇಶ್ ರವರನ್ನ ನಾವು ದೇವಸ್ಥಾನದ ಓಪನ್ಗೆ ಕರಿಬೇಕು ಅಂತ ಹೇಳಿ ಪ್ಲಾನ್ ಮಾಡಿದ್ದು. ಅವತ್ತು ಇವ್ರದ್ದು ಡೇಟ್ ಸಿಗ್ಲಿಲ್ಲ ನಮಗೆ, ಬೇರೆ ಒಬ್ಬರನ್ನ ಕರೆದು ಅವತ್ತು ಒಂದು ಈ ಕಾರ್ಯಕ್ರಮವನ್ನ ಮಾಡಿದ್ದು. ಇವತ್ತು ಇನ್ನೂ ಅಡ್ವಾನ್ಸ್ ಆಗಿ ಅವತ್ತು ದೇವಸ್ಥಾನ ಯಾವತ್ತು ಓಪನ್ ಆಯ್ತು ಅವತ್ತು ಮಾರನೇ ದಿನನೇ ಇವ್ರನ್ನೆಲ್ಲ ಮೀಟ್ ಮಾಡಿ, ಇಲ್ಲ ಸರ್ ನೀವು ಬರಬೇಕು, ನಮ್ಮ ದೇವಸ್ಥಾನದ ಒಂದು ಕಾರ್ಯಕ್ರಮವನ್ನ ನಡೆಸ್ಕೊಡ್ಬೇಕು ಅಂತ ಹೇಳಿ ಕೇಳ್ಕೊಂಡು ಅವರು ಅದಕ್ಕೆ ಒಪ್ಪಿ ಈ ಕಾರ್ಯಕ್ರಮವನ್ನ ಬಹಳ ವಿಜೃಂಭಣೆಯಿಂದ ನಡೆಸ್ಕೊಡ್ತಾ ಇದ್ದಾರೆ. ಅವರಿಗೆ ನಮ್ಮ ಚಿಕ್ಕೋನಹಳ್ಳಿ ಗ್ರಾಮಸ್ಥರು ಹಾಗೂ ದೇವಸ್ಥಾನದ ಭಕ್ತಾದಿಗಳ ಪರವಾಗಿ ನಮ್ಮ ಗ್ರಾಮಕ್ಕೆ ತುಂಬು ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೀವಿ.
ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಅವರ ಸಂಗಡಿಗರು ಅವರು ಸಹ ಬಂದಿದ್ದಾರೆ. ಅವರಿಗೂ ಸಹ ತುಂಬು ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ವಿ. ಅವರೆಲ್ಲರಿಗೂ ಸಹ ಅವರ ಹೆಸರು ಗೊತ್ತಿಲ್ಲ, ಅವರ ತಂಡದವರು ಅವರು ಸಹ ಸುನಿಲ್ ರವರು, ರವಿಯವರು, ಚಂದ್ರು, ಮದನ್ ರವರು ಎಲ್ಲರಿಗೂ ಸಹ ನಮ್ಮ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಈ ಪುಷ್ಪ ಮಾಲಿಕೆಯೊಂದಿಗೆ ತುಂಬು ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಬಾ ಬಾ ಮೂರ್ತಣ್ಣ. ಈ ಒಂದು ಕಾರ್ಯಕ್ರಮ ಆ ಇವ್ರನ್ನ ಶಿವರ ಉಮೇಶ್ರವರನ್ನ ಕರೆಸಿ ಮಾಡಬೇಕು ಅಂತ ಹೇಳಿ ಅವತ್ತು ದೇವಸ್ಥಾನದ ಓಪನ್ ದಿನನೇ ಇವ್ರನ್ನೇ ಕರೆಸ್ಬೇಕು ಅಂತ ಹೇಳಿ ಮಾತಾಡಿದ್ದು. ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರೋರು ಬಹಳ ಉತ್ಸುಕತೆಯಿಂದ, ಏನು ವಾಟ್ಸಪ್ ಅಲ್ಲಿ ಈ ಫೇಸ್ಬುಕ್ ಅಲ್ಲಿ ನೋಡಿ, ಇಲ್ಲ ಏನೇ ಆಗ್ಲಿ ಅವ್ರನ್ನೇ ಕರ್ಸ್ಕೊಂಬಂದು ಈ ಒಂದು ಕಾರ್ಯಕ್ರಮವನ್ನ ಮಾಡ್ಬೇಕು ಅಂತ ಹೇಳಿ ನಮ್ಮ ಕೋಡಿ ತೋಟದ ಮೀಸೆ ರೇವಯ್ಯನವರ ಮಗ ಭೀಮಣ್ಣನವರು ಈ ಕಾರ್ಯಕ್ರಮದ ಏನು ಇದು ಅಮೌಂಟ್ ಇದೆಲ್ಲ ಬರ್ತದೆ ನಾನೇ ಕೊಡ್ತೀನಿ, ಏನೇ ಆಗ್ಲಿ ಅವ್ರನ್ನೇ ಖರ್ಚು ಮಾಡ್ಬೇಕು ಅಂತ ಹೇಳಿ ಈ ಕಾರ್ಯಕ್ರಮವನ್ನ ಅವರು ನಡೆಸ್ಕೊಡ್ತಾ ಇದ್ದಾರೆ. ಅವರಿಗೆ ದೇವರು ನರಸಿಂಹಸ್ವಾಮಿ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡ್ಲಿ ಅಂತ ಹೇಳಿ ಈ ಪುಷ್ಪ ಮಾಲಿಕೆಯೊಂದಿಗೆ ಅವರಿಗೆ ಗೌರವ ಸಮರ್ಪಣೆಯನ್ನ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಶ್ರೀ ನರಸಿಂಹಸ್ವಾಮಿಯವರು ಐಶ್ವರ್ಯ, ಆರೋಗ್ಯ ಮತ್ತು ಎಲ್ಲವನ್ನು ಕೊಟ್ಟು ಕಾಪಾಡ್ಲಿ ಅಂತ ಹೇಳಿ ಇದೆಲ್ಲ ಕಾರ್ಯಕ್ರಮ ಮುಗಿಯುವವರೆಗೂ ತಾವೆಲ್ಲರೂ ಸಾವಧಾನದಿಂದ ಕುಂತು ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂತ ಇದ್ದೀನಿ.
ಈ ಒಂದು ಸುಂದರವಾದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಸೊಗಸಾದ ವೇದಿಕೆಯನ್ನ ಕಲ್ಪಿಸಿ ನೋಡಿ, ಉದ್ಘಾಟನೆಗೂ ಒಬ್ಬ ಕಲಾವಿದರಿಗೆ ಅವಕಾಶ ಮೈಸೂರಿನ ಭರತ್ ಕುಮಾರ್ ಶಾಸ್ತ್ರಿ ಅವರಿಗೆ, ಮತ್ತು ನಲವತ್ತೆಂಟನೇ ದಿನದಲ್ಲಿ ನಮ್ಮ ತಂಡಕ್ಕೊಂದು ಅವಕಾಶ, ಕಲಾವಿದರನ್ನ ಬರಮಾಡಿ ಆ ಭಕ್ತಿಯಿಂದ ಕಾರ್ಯಕ್ರಮವನ್ನ ತಾವು ಕೇಳ್ತಾ ಇದ್ದೀರಿ. ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆ ಕಾರ್ಯಕ್ರಮದ ಸೇವಾರ್ಥದಾರರಂತ ಭೀಮಣ್ಣವರು, ರೇವಣ್ಣವ್ರ ಕುಟುಂಬಕ್ಕೆ ಆ ನರಸಿಂಹಸ್ವಾಮಿ ಸಕಲ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಆ ಕುಟುಂಬ ಸದಾಕಾಲ ನೆಮ್ಮದಿಯಿಂದ ಸಂತೋಷವಾಗಿರಲಿ, ರೋಗ ಬಾಧೆಗಳಿಂದ ದೂರವಾಗಲಿ, ಇಡೀ ಗ್ರಾಮಕ್ಕೆ ಸಕಾಲ ಮಳೆ ಬೆಳೆಗಳಾಗಿ ಆ ಪರಮಾತ್ಮ ನಿಮ್ಮೊಟ್ಟಿಗೆ ಧೈರ್ಯವಾಗಿ ಸ್ಥೈರ್ಯವಾಗಿ ಸದಾ ಇರಲಿ ಅಂತೇಳಿ ಭಗವಂತನ ಬೇಡ್ತಾ ತಾವೆಲ್ಲರೂ ಕೂಡ.